ಪ್ರಿಯ ವೀಕ್ಷಕರೇ, ಭಾರತದ ಹೊಸ ಜರ್ಸಿ ಪ್ರಾಯೋಜಕತ್ವಕ್ಕೆ ಬಿಸಿಸಿಐ ಮಂಗಳವಾರ ಅಧಿಕೃತವಾಗಿ ಟೆಂಡರ್ ಪ್ರಕ್ರಿಯೆಯನ್ನು ಆರಂಭಿಸಿದೆ. ಹೌದು, ಬಿಡ್ ಸಲ್ಲಿಸಲು ಸೆಪ್ಟೆಂಬರ್ ಹದಿನಾರು ಕೊನೆಯ ದಿನವಾಗಿದ್ದು, ಹೀಗಾಗಿ ಸೆಪ್ಟೆಂಬರ್ ಒಂಬತ್ತರಿಂದ ನಡೆಯಲಿರುವ ಏಷ್ಯಾ ಕಪ್ ಟಿ ಟ್ವೆಂಟಿ ಟೂರ್ನಿಯಲ್ಲಿ ಭಾರತ ತಂಡ ಜರ್ಸಿ ಪ್ರಾಯೋಜಕರಿಲ್ಲದೆ ಆಡುವುದು ಬಹುತೇಕ ಖಚಿತ ಎಂದು ಹೇಳಲಾಗಿದೆ. ಹೌದು, ಐದೂವರೆ ಲಕ್ಷ ರು ಮೌಲ್ಯದ ಟೆಂಡರ್ ದಾಖಲೆ ಪತ್ರಗಳನ್ನು ಪಡೆದುಕೊಳ್ಳಲು ಬಿಸಿಸಿಐ ಸೆಪ್ಟೆಂಬರ್ ಹನ್ನೆರಡರ ಗಡುವು ನೀಡಿದ್ದು, ಸೆಪ್ಟೆಂಬರ್ ಹದಿನಾರರೊಳಗೆ ದಾಖಲೆ ಪತ್ರಗಳನ್ನು ಸಲ್ಲಿಸಬೇಕಾಗುತ್ತದೆ. ಆನ್ಲೈನ್ ಗೇಮಿಂಗ್ ಕಾಯ್ದೆ ಅನ್ವಯ ನಿಷೇಧಕ್ಕೊಳಗಾಗಿರುವ ಯಾವುದೇ ಕಂಪನಿಗಳು ಬಿಡ್ ಅಲ್ಲಿ ಅವಕಾಶವಿಲ್ಲ ಎಂದು ಬಿಸಿಸಿಐ ಈಗಾಗಲೇ ಸ್ಪಷ್ಟಪಡಿಸಿದೆ. ಇನ್ನು ಬಿಸಿಸಿಐ ಜೊತೆ ಈಗಾಗಲೇ ಭಾರತ ತಂಡದ ಬೇರೆ ಬೇರೆ ರೀತಿಯ ಪ್ರಾಯೋಜಕತ್ವದ ಒಪ್ಪಂದವನ್ನು ಹೊಂದಿರುವ ಬ್ರ್ಯಾಂಡ್ಗಳ ಎದುರು ಕಂಪನಿಗಳು ಮತ್ತು ಅದೇ ಬ್ರ್ಯಾಂಡ್ನ ಯಾವುದೇ ಕಂಪನಿಗೂ ಬಿಡ್ ಸಲ್ಲಿಸಲು ಅವಕಾಶವಿಲ್ಲ. ಇನ್ನು ಬಿಡ್ ಸಲ್ಲಿಸುವ ಕಂಪನಿಯು ಕಳೆದ ಮೂರು ವರ್ಷಗಳಲ್ಲಿ ಕನಿಷ್ಠ ಮುನ್ನೂರು ಕೋಟಿ ರು ವಹಿವಾಟು ಹೊಂದಿರಬೇಕೆಂದು ಬಿಸಿಸಿಐ ಷರತ್ತು ವಿಧಿಸಿದೆ. ಈ ಮುನ್ನ ಬಿಸಿಸಿಐ ಡ್ರೀಮ್ ಇಲೆವೆನ್ ಜೊತೆ ಮೂರು ವರ್ಷಗಳಿಗೆ ಐದುನೂರ ಮೂವತ್ತೆಂಟು ಕೋಟಿ ರೂಪಾಯಿ ಮೊತ್ತದ ಒಪ್ಪಂದವನ್ನು ಹೊಂದಿತ್ತು ಎಂದು ಹೇಳಲಾಗಿದೆ. ಫ್ಯಾಂಟಸಿ ಕ್ರಿಪ್ಟೋಗೆ ನಿರ್ಬಂಧ. ಹೌದು, ಆನ್ಲೈನ್ ಮನಿ ಗೇಮಿಂಗ್ ನಿಷೇಧ ಮಸೂದೆ ಜಾರಿಯಿಂದ ಬಿಸಿಸಿಐ ಫ್ಯಾಂಟಸಿ ಸ್ಪೋರ್ಟ್ಸ್ ಕಂಪನಿಯಾದ ಡ್ರೀಮ್ ಇಲೆವೆನ್ ಜೊತೆಗಿನ ಒಪ್ಪಂದವನ್ನು ಅಕಾಲಿಕವಾಗಿ ಕೊನೆಗೊಳಿಸಬೇಕಾಯಿತು. ಇದರಿಂದ ಭವಿಷ್ಯದಲ್ಲಿ ಇಂತಹ ಮುಜುಗರವನ್ನು ತಪ್ಪಿಸುವ ಸಲುವಾಗಿ ಟೆಂಡರ್ ಪ್ರಕ್ರಿಯೆಯಿಂದ ಕೆಲ ನಿರ್ದಿಷ್ಟ ಬ್ರ್ಯಾಂಡ್ ಕಂಪನಿಗಳನ್ನು ನಿರ್ಬಂಧಿಸಿದೆ. ಇದರಲ್ಲಿ real money gaming, fantasy sports, betting, gambling, crypto currency ಕಂಪನಿಗಳು ಸೇರಿವೆ ಎಂದು ಹೇಳಲಾಗಿದೆ. ಇನ್ನು ಮದ್ಯಪಾನ, ಟಿಬಾಕೋ ಮತ್ತು ನೈತಿಕತೆ ವಿರುದ್ಧದ ಕಂಪನಿಗಳಿಗೆ ಈ ಮೊದಲೇ ಬಿಸಿಸಿಐನ ನಿರ್ಬಂಧಿತ ಪಟ್ಟಿಯಲ್ಲಿದ್ದವು ಎಂದು ಹೇಳಲಾಗಿದೆ. ಅದೇನೇ ಇರಲಿ, ಈ ಬಾರಿಯ ಪ್ರಾಯೋಜಕತ್ವದ ಹಕ್ಕನ್ನು ಯಾವ ಪ್ರತಿಷ್ಠಿತ ಕಂಪನಿ ಪಾಲಾಗಲಿದೆ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.